ನಮಸ್ಕಾರ ವೀಕ್ಷಕರೇ, ಡಿವೈನ್ ಟೈಮ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ.
ಶ್ರೀ ಮಹಾವಿಷ್ಣುವಿನ ಧ್ಯಾನ ಶ್ಲೋಕ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಶ್ಲೋಕದ ಅರ್ಥ: ಶಾಂತಾಕಾರಂ ಶಾಂತ ಸ್ವಭಾವದ, ಶಾಂತಿಯ ಸ್ವರೂಪ. ಭುಜಗಶಯನಂ ಆದಿಶೇಷನ ಮೇಲೆ ವಿಶ್ರಾಂತಿ ತೆಗೆದುಕೊಳ್ಳುವವನು. ಪದ್ಮನಾಭಂ ನಾಭಿಯಿಂದ ಪದ್ಮ ಕಮಲ ಹೊರಹೊಮ್ಮಿದವನು. ಸುರೇಶಂ ದೇವತೆಗಳ ಅಧಿಪತಿ. ವಿಶ್ವಾಧಾರಂ ಸಂಪೂರ್ಣ ಜಗತ್ತಿಗೆ ಆಧಾರ. ಗಗನ ಸದೃಶಂ ಆಕಾಶದಂತೆ ಅನಂತ. ಮೇಘವರ್ಣಂ ಮೇಘಗಳ ಬೆಳ್ಳಗೋಡು ನೀಲಿವರ್ಣದ. ಶುಭಾಂಗಂ ಸುಂದರ ಮತ್ತು ಶುಭಕರ ರೂಪ. ಲಕ್ಷ್ಮೀಕಾಂತಂ ಮಹಾಲಕ್ಷ್ಮಿಯ ಕಟ್ಟಿಯು. ಕಮಲನಯನಂ ಕಮಲದಂತೆ ಸುಂದರ ಕಣ್ಣುಗಳಿರುವವನು. ಯೋಗಿ ಹೃದ್ಧ್ಯಾನಗಮ್ಯಂ ಯೋಗಿಗಳು ಧ್ಯಾನಿಸುವ ಪರಬ್ರಹ್ಮ ಸ್ವರೂಪಿ. ಭವಭಯಹರಂ ಸಂಸಾರ ಭಯವನ್ನು ದೂರ ಮಾಡುವವನು. ಸರ್ವಲೋಕೈಕನಾಥಂ ಎಲ್ಲಾ ಲೋಕಗಳ ಏಕೈಕ ಸ್ವಾಮಿ. ಪೂರ್ಣ ಭಾವಾರ್ಥ: ಓ ಶಾಂತ ಸ್ವಭಾವದವನೇ, ಆದಿಶೇಷನ ಮೇಲೆ ಶಯನಿಸುವವನೇ, ನಿನ್ನ ನಾಭಿಯಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಪದ್ಮವು ಉದ್ಭವಿಸಿದೆ. ನೀನು ದೇವತೆಗಳಾಧಿಪತಿ, ಎಲ್ಲ ಜಗತ್ತಿನ ಆಧಾರ, ಆಕಾಶದಂತೆ ಅನಂತ ಸ್ವರೂಪ, ಮೇಘಗಳ ನೀಲಿವರ್ಣ, ಶುಭರೂಪ, ಮಹಾಲಕ್ಷ್ಮಿಯ ಕಟ್ಟಿಯು, ಕಮಲದಂತೆ ಸುಂದರ ಕಣ್ಣುಗಳಿರುವವನು, ಯೋಗಿಗಳು ಧ್ಯಾನಿಸುವ, ಸಂಸಾರ ಭಯವನ್ನು ದೂರ ಮಾಡುವ ಸಕಲ ಲೋಕಗಳ ಸ್ವಾಮಿ ಓ ಮಹಾವಿಷ್ಣುವೇ, ನಿನಗೆ ನಮಸ್ಕಾರ. ಈ ಶ್ಲೋಕವನ್ನು ಜಪಿಸುವ ಫಲಗಳು: ಮನಸ್ಸಿಗೆ ಅತ್ಯಂತ ಶಾಂತಿ, ಜೀವನದಲ್ಲಿ ಐಶ್ವರ್ಯ ಮತ್ತು ಮಂಗಳಕರ ಫಲಗಳು, ಭಯ ಕಳವಳಗಳು ದೂರವಾಗುತ್ತವೆ. ವಿಷ್ಣುವಿನ ಕೃಪೆಯಿಂದ ಮನಸ್ಸು ಮನೆ ಶಾಂತವಾಗಿರುತ್ತದೆ. ಪ್ರತಿದಿನ ಬೆಳಗ್ಗೆ ಅಥವಾ ರಾತ್ರಿ ನಿದ್ರೆಗೆ ಮೊದಲು ಒಂದ್ಸಲ ಭಕ್ತಿಯಿಂದ ಜಪಿಸಿದರೆ ತುಂಬಾ ಒಳ್ಳೆಯ ಫಲಿತಾಂಶ ದೊರಕುತ್ತದೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ.
ಎಲ್ಲರ ಮೇಲೂ ಡಾಕ್ಟರ್ ಶ್ರೀ ಶ್ರೀ ವಿಷ್ಣುದತ್ತ ಗುರುಗಳ ಆಶೀರ್ವಾದ ಸದಾ ಇರಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.